Vijayapura ದಲ್ಲಿ ಇವತ್ತು ಅಪ್ಪಾಜಿಯವರ ಒಂದು ನಮನ ಕಾರ್ಯಕ್ರಮ ನಡೀತಾ ಇದೆ. ನಾನು ಒಂದು ವಾರದ ಮುಂಚೆ, 10 ದಿನದ ಮುಂಚೆ MB Patil ಅವರು ನನಗೆ ಫೋನ್ ಮಾಡಿ, ಈ ರೀತಿ ಕಾರ್ಯಕ್ರಮ ಇದೆ, ಮಹಿಳಾ ಗೋಷ್ಠಿಗೆ ತಾವು ಬರಬೇಕು ಅಂತ ಗುರುಗಳು ಕರೀತಾ ಇದ್ದಾರೆ ಅಂತ ಹೇಳಿದ್ರು. ಬಹಳಷ್ಟು ಶ್ರದ್ಧೆಯಿಂದ, ಬಹಳಷ್ಟು ಭಕ್ತಿಯಿಂದ ನನ್ನ ಭಾಗ್ಯ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು Gurunamana ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಪೂಜ್ಯ ಸಾನ್ನಿಧ್ಯನೂ ವಹಿಸ್ಕೊಂಡಂತ ಪೂಜ್ಯ ಮಾತಾಜಿಯವರಾದಂಥ ಗಂಗಾ ಮಾತಾಜಿಯವರ ಪಾದಗಳಿಗೆ ತ್ರಿಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಗಳ ಪಾದಗಳಿಗೂ ತ್ರಿಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಸಹೋದರಿ ವೀಣಾ ಬನ್ನಂಜೆ ಅವರು ಬಹಳ ಅದ್ಭುತವಾದಂಥ ಮಾತನ್ನ ನಾನು ಬರಬೇಕಾದ್ರೆ ಅವ್ರ ಮಾತು ನನ್ನ ಕಿವಿಗೆ ಬಡಿತಾ ಇತ್ತು. ನಾನು ಅನ್ಕೊಳ್ತಾ ಇದ್ದೆ, ಬಹಳ ಅದ್ಭುತವಾದ ಮಾತು, ನನಗೆ ಇವತ್ತು ಅವ್ರ ಮಾತನ್ನು ಕೂಡ ಕೇಳುವಂಥ ಅವಕಾಶ ಸಿಕ್ಕಿದೆ ಅಂತ. ಅವ್ರಿಗೂ ಕೂಡ ನಮಸ್ಕಾರವನ್ನ ಹೇಳ್ತಾ, ನನ್ನ ಎಡಗಡೆ ಕೂತ್ಕೊಂಡಂತ ನನ್ನ ತಾಯಿ ಸಮಾನರಾದಂಥ ಎಲ್ಲ ಮಾತೆಯರ ಪಾದಗಳಿಗೂ ಕೂಡ ನಮಸ್ಕರಿಸಿ, ಬಲಗಡೆ ಕೂತ್ಕೊಂಡಂತ ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ಎದುರುಗಡೆ ಕೂತ್ಕೊಂಡಂತ ನನ್ನ ಶಕ್ತಿ, ಸಮಾಜದ ಶಕ್ತಿ, ಮಹಿಳಾ ಶಕ್ತಿ. ನನಗೆ ಒಂದು ಬರಬೇಕಾದ್ರೆ ಗಾಡಿಯಲ್ಲಿ ಕುತ್ಕೊಂಡಾಗ ಅಪ್ಪಾಜಿ ಅಮ್ಮಾಜಿ ನಾನು ಕೇಳಿದೆ, ನಮ್ಮ ಕಾರ್ಯದರ್ಶಿಗಳು, ನಮ್ಮ PAಗಳು, ನಮ್ಮೆಲ್ಲ ದಂಡು ಬಂದೂಕು ಎಲ್ಲ ಸೈನಿಕರು ಎಲ್ಲ ಜೋರಾಗೆ ಬರ್ತಾರೆ. ನಾವೀಗ ಮಂತ್ರಿ ಅಲ್ಲ, ಅಪ್ಪರ ಆಶೀರ್ವಾದ, ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಮತದಾರರ ಆಶೀರ್ವಾದದಿಂದ. ಸೊ ಎಲ್ಲರೂ ಬಂದಾಗ ನಾನು ಕೇಳಿದೆ, Lakshmi Hebbalkar ನ ಬರೀ ಮಹಿಳಾ ಗೋಷ್ಠಿ ಅಷ್ಟೇ ಯಾಕೆ ಕರೀತಾರೆ ಅಲ್ಲ? ಇವತ್ತು ಮಹಿಳೆ ನಮ್ಮ ಭಾರತ ದೇಶದ ಇತಿಹಾಸಕ್ಕೆ 5,000 ವರ್ಷ ಇತಿಹಾಸ.